ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಯಾವುದು?
ಬೆಲೆ ಇವು
ಓ ಇಪ್ಪತ್ತಾರು.
ಇಪ್ಪತ್ತಾರ ಎರಡಕ್ಕ? ಇದು
ಅದು ಮೂವತ್ತೆರಡು.
ಮೂವತ್ತೆರಡು ಟಗರಲ್ವಾ?
ಹಾಂ,
ಇದು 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 ಟಗರೇ ಅಲ್ವಾ?
ಇದು ಟಗರೆ.
ಮೂವತ್ತಾರ, ಇದು ಇಪ್ಪತ್ತಾರು. ಯಾವ ಕಡೆ ತಳಿ ಸರ್ ಇದು?
ಇದು ಸಿಂಧೂರ್ ಕಡದು ಮರಿ.
ಸಿಂಧೂರು, ಕೆಂಗುರಿ. ಏ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ agrianimals ಅಂತ. ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಹ್ಞೂ, ಎಲ್ಲ ಟಗರು.
ಎಲ್ಲ ಟಗರು ಮರಿನಾ? ಏನು ವಾತಾವರಣ ಹೆಂಗಿದೆ? ಏನು ಮಳೆ ಬರುತ್ತಾ?
ಏನೋ ನೋಡ್ಬೇಕು.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ವಾತಕ್ಕೆ?
ಇಪ್ಪತ್ತ್ಮೂರು.
ಇಪ್ಪತ್ಮೂರು ಸಾವಿರ.
ಇಪ್ಪತ್ತ್ಮೂರು.
ಬರವಾ? ಏನು ಮಳೆ ಬರಂಗಿದೆ? ಹೆಂಗಿದೆ ವಾತಾವರಣ ಅಲ್ವಾ? YouTube YouTube YouTube.
ಮಾತಾಡ ನಂಬರ್ ತಗೊಳ್ರಿ.
ಹದಿನಾಲ್ಕುವರೆ ಕೊಡ್ತೀಯಾ?
ನಾಳೆ ಕೊಡಲ್ಲ ಮರಿ ಕಿತ್ಕೊಂತ ಕೊಡ್ತಾರೆ. ಯಾರ್ತಕ್ಕ ಯಾರು ನಾನ್ ಮರಿ ಕೊಡ್ತಾರೆ ನಾನು ಐದು ಒಂಬತ್ತುವರೆಗೆ ಆಟ್ ಕೊಡ್ತಿದ್ದೆ ನೀನು ಏನ್ ಕೊಡ್ತೀಯ?
ಏ ಸುಮ್ಮನೆ ಮನೆ ಹೌದಾ? ನೀನ್ ಬೇಡ, ನೀನ್ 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 ಇಲ್ಲಿ ನಾನು ಇವ್ರುಂಟು ನಾನುಂಟು ಚೆನ್ನಾಗಿ ಕೊಡ್ತೇನೆ.
ನೋ ಕೊಡ್ತಾರಲ್ಲಿ ಅಲ್ಲಿ
ನಮಗೆ ನಮಗೆ ಒಂದು ಒಂದು ಬೆಲೆ ಬೇಡವಾ? ಮರಿ ಸಿಗ್ತವ ಕೊಡ್ಸಿತ್ತನಿಗೆ ಗೊತ್ತಾಗ್ತದೆ ನಿಮಗೆ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ನಾನೇ ಕಿತ್ ಕಿತ್ ಕೊಟ್ಟಿನಿ ದುಡ್ಡ.
ಐದುವರೆ ಹೇಳ್ತಾ ಇದ್ದೆ.
ಐದುವರೆನಾ? ವಾತ್ ಮರಿನಾ?
ಹಾ, ಓತ್ ಮರಿ.
ಕೈಗೆ ಮಾರಿ ಇಲ್ಲಿ ನೂರು ರೂಪಾಯಿಗೆಲ್ಲ ಇದು ಮಾಡ್ತಿರಲ್ಲ ಮನೆ.
ನೂರು ರೂಪಾಯಿ ಇಲ್ಲ ಮೂರು ರೂಪಾಯಿ ಇಲ್ಲ ಮರಿ ಹಿಡ್ಕೊಬರೋಗು, ದುಡ್ಡು ಕೊಡ್ತೀನಿ ನಿಂದ.
ಓ ಹೋಗಿ ಹಿಡ್ಕೋಬೋಗ್ ನೀನೇ, ನಾನು ಯಾಕೆ ಹಿಡ್ಕೊಬರ್ಲಿ?
ಹಿಡ್ಕೊಬರೋಗು, ನಾ ಕೊಡ್ತೀನಿ ನೂರು ರೂಪಾಯಿ ಕೊಡ್ಪಾಯ.
ಏ ಚೇಂಜ್ ಕೊಟ್ಟು ಕೊಡು, ನಾನು ನಿನ್
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ನಾನಿವತ್ತು ಗಂಡಸಿ ಸಂತೆಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ಮರಿಮೆಕ್ಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಹತ್ತು ಗಂಟೆವರೆಗೂ ಮಾತ್ರ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಮರಿಮೆಕ್ಕೆ ಸಂತೆ, ಗಂಡಸಿ ಸಂತೆ, arasikere taluk, Hassan district. ಬನ್ನಿ ಸಂತೆ ಒಳಗೆ ಹೋಗೋಣ.
ಬರ್ರಿ ಎರಡು ಚೇರ್ ಕೊಡ್ತೇನೆ, ಬರ್ರಿ ಎರಡು ಚೇರ್ ಬರಿ ಎರಡು ಗೊತ್ತಿಲ್ಲ ಸಿಗಕ್ಕಲ್ಲ. ನೋಡ್ರಿ ಇಲ್ಲಿ ಇಲ್ಲಿ ಸಾಗೋರ ಇಲ್ಲಿ ಇಲ್ಲಿ ಸಂತಿಗೆ ಬರ್ತಿಕ ದೊಡ್ಡ ಬರ್ತಿಕ
ಹಾ, ಆರಾಮ? ಹಾ, ಇಲ್ಲಿ ಇಲ್ಲ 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 ಇಲ್ಲ. ಏ ಹಂಗೆ ಹೇಳ್ಬಿಡಿ. ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ ಪಾಂಚ್ ಹಜಾರು.
ಹಾಂ, ಐದು ಸಾವಿರ. ಹೌದಾ? ವಾತ್ ಮರಿನಾ?
ಹೆಣ್ಮರಿ ಹೆಣ್ಮರಿ
ಹೆಣ್ಮರಿ, ಹೆಣ್ಮೆಕ್ಕೆ ಮರಿ ಐದು ಸಾವಿರ.
ಯಾವಣ
ಬಳೆ ಬಳೆ ಬಡಿಸಿ ಬಳೆ ಬಳೆ ಬಡಿಸಿ ಕೊಡಿಸಿ
ಯಾವ ನೀನು ಏಳು ಮನೆ ಅವಣ.
ಬಳೆ ಬಡಿಸಿ ಕೊಡಿಸ್ಬಿಟ್ಟೆ. ಅಪ್ಪನ ಶಿವರಾಜರ ಮಗ ಇವ್ರ ತಗೊಳ್ರಿ.
ಅಲ್ಲ ಶಿವರಾಜಣ್ಣ ಬಂದು ಬಂದು
ಟೈಲರ್ ಟೈಲರ್ ಟೈಲರ್
ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ.
ಏ ಏ ಎಲ್ಲ ಯೂಟ್ಯೂಬ್ ಚಾನಲ್ ಇದೆ.
ಬಜಾರ
ಏ ಹಾಕ್ತೀನಿ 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 ಹಾಕ್ತೀನಿ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ?
ಕೊಡೋಣ ಹದಿನೈದುವರೆ ಹದಿನೈದುವರೆ ವಲ್ಲ ಆಡು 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 ಲೇಡೀಸ್ ಅಲ್ಲ.
ಹಾಂ, ಹದಿನೈದು ಸಾವಿರನಾ? ವಾತ್ ಮರಿನಾ? ಹೆಣ್ಣು ಆಡು ಆಡು ಹೆಣ್ಮೆಕ್ಕೆ ಮರಿ. ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಒಂಬತ್ತುವರೆ ಕೊಡೋಣ.
ಒಂಬತ್ತುವರೆನಾ? ಆಡ ಇದುವೆ?
ಎಲ್ಲ ಆಡೋಣ.
ಆಡ. ಓಹೋ, ಏನು ಮಳೆ ಬರಂಗಿದೆ? ಹಾಂ, ವಾತಾವರಣ ಚೇ ವಾತಾವರಣ ಚೇಂಜ್ ಆಯಿತು ಅಲ್ವಾ? ಏನು ಚಂಡ ಅಲ್ಲ, ಏನಾದ್ರು ಚಂಡಮಾರುತ ಏನಾದ್ರು ಬರ್ತಾ ಇದೆಯಾ ಅಲ್ವಾ? ಹ್ಞೂ ಸ್ನೇಹಿತರೆ, ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, arasikere taluk, Hassan district. ಪ್ರತಿ ಗುರುವಾರ ಇಲ್ಲಿ ಮರಿಮೆಕ್ಕೆ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಹತ್ತು ಗಂಟೆವರೆಗೂ ಕೂಡ ನಡೆಯುತ್ತೆ. ನಾನಿವತ್ತು ಬೇಗನೆ ಬಂದೆ. ಬನ್ನಿ ಸಂತೆ ಒಳಗೋಗೋಣ.
ಮಾತಾಡ್ ಮಾಡ್.
ಹಾಕೊಂಡೋಗ ಜಯಮಣ್ಣ ಸುಮ್ನೆ
ಯಾವ್ದಕ್ಕೆ?
ಏನು ಬೆಲೆ ಕಟ್ಟಿದ್ದೀರಾ ಇವೆರಡಕ್ಕೆ?
ಯಾವ್ದಕ್ಕೆ? ಹನ್ನೆರಡುವರೆ.
ಹಾಂ, ಹನ್ನೆರಡುವರೆನಾ?
ಹನ್ನೆರಡುವರೆ.
ಹೆಣ್ಮೆಕ್ಕೆನಾ ಗಂಡು ಮೆಕ್ಕೆನಾ?
ಗಂಡು ಗಂಡು.
ಗಂಡು. ಹಾಂ, ವಾತ್ ಮರಿ. ಏನೊಂದು ಮೂರ್ನಾಲ್ಕು ತಿಂಗಳು ಮರಿನಾ? YouTube channel.
ಅಯ್ಯೋ ಸುಮ್ನಿರತ್ತ ಬೆಳಗ್ಗೆಯಿಂದವ.
ಹಾಂ, ಆರಾಮ? ಇಲ್ಲ ಇಲ್ಲ ಕಣ್ರಿ, ಬೆಳಗ್ಗೆನೆ ಬಂದೆ, ಐದುವರೆಗೆ ಬಿಟ್ಟೆ, ಎಂಟು ಗಂಟೆಗೆ ಬಂದೆ. ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಇವು ಏಳುವರೆ ಸಾವಿರ ವ್ಯಾಪಾರ, ಕೊಡೋದು ಆರು ಸಾವಿರ ಆರೂವರೆ.
ಏಳು. ಹೌದಾ?
ಹಾಂ,
ಆರು ಆರೂವರೆನಾ? ಎಲ್ಲ ವಾತ್ ಮರಿನಾ?
ಎಲ್ಲ ಹೊತ್ತು ಮರಿ.
ಎಷ್ಟು ತಿಂಗಳು ಮರಿ ಇವೆಲ್ಲ?
ಇವು ಐದು ತಿಂಗಳು ಆರು ತಿಂಗಳು ಮರಿ.
ಐದು ತಿಂಗಳು ಆರು ತಿಂಗಳ. ಯಾವ ಕಡೆ ಮರಿ ಸರ್ ಇದೆಲ್ಲ?
ಇವೆಲ್ಲ ಹೊಸಪೇಟೆ,
ಹೊಸಪೇಟೆ. ಹ್ಞೂ ಹ್ಞೂ.
ಬಾಗೇವಾಡಿ, ಹೊಸಪೇಟೆ.
ಹೌದಾ? ಹಾಂ. ಏನು ವಾತಾವರಣ ಹೆಂಗಿದೆ? ಮಳೆ ಬರಂಗೆ ಚಾನ್ಸ್ ಇದೆ ಅಲ್ವಾ?
ಸೈಕ್ಲೋನ್ ಇದೆ ಅಂತ ಮೂರು ದಿವಸ,
ಹಾಂ ಹಾಂ, ಹೋ ಹೋ, ಕರೆಕ್ಟ್ ಕರೆಕ್ಟ್.
ಸೈಕ್ಲೋನ್ ಸೈಕ್ಲೋನ್
ಮೂರು ದಿವಸ ಸೈಕ್ಲೋನ್ ಇದೆ ಅಂತ.
ಪೇ ಪೇಪರ್ದಲ್ಲಿ ಪೇಪರಲ್ಲಿ ಇತ್ತು ಕರೆಕ್ಟ್, ಇವತ್ತಿಂದಾನೆ.
ಸರ್ ಯೂಟ್ಯೂಬ್ ಯಾವ್ದು ಸರ್ ನಿಮ್ದು?
ನಮ್ಮದು agrianimals ಅಂತ.
agrianimals ಅಂತ.
ಹಾಂ, ನೋಡಿ ಬರುತ್ತೆ ಗಂಡಸಿ ಸಂತೆ ಇದೆ ನೋಡಿ. ಹ್ಞೂ ಹ್ಞೂ.
ಹಾಂ
ನಾವು ದನಗಳ ಸಂತೆ ಮಾಡ್ತೀವಲ್ವಾ, ಇದನ್ನು ಮಾಡೋಣ ಅಂತ ಅಲ್ವಾ?
ಹಾಂ ಹಾಂ, ಮಾಡಿ ಮಾಡಿ.
ಬಂತಾ? ಬಂತ್ ನೋಡಿ, ಹೊಡೀರಿ agrianimals ಅಂತ ಹೊಡೀರಿ. ಬಂದೆ ಬಂದೆ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ?
ಕೇಳಗ್ರಿ.
ಹಾಂ, ಎಷ್ಟು ಒಂದಕ್ಕೆ ಬೆಲೆ?
ಒಂದಕ್ಕೆ ಹನ್ನೆರಡುವರೆ ಸಾವಿರ ವ್ಯಾಪಾರ.
ಹನ್ನೆರಡುವರೆನಾ? ಎಲ್ಲ ಆಡಲ್ ಆಡಲ್ವಾ?
ಆಡು ಆಡು.
ಆಡು.
ಯಾವ ಕಡೆ ಯಾವ ಕಡೆ ಆಡ್ತಾರೆ ಇವೆಲ್ಲ?
ಎಲ್ಲ ಬಾಗೇವಾಡಿ.
ಬಾಗೇವಾಡಿ. ಹಾಂ, ಏ ನಮ್ಮ ಕಡೆ ಬರಲ್ವಾ? ತುಮಕೂರು ಕಡೆ ಬರಲ್ವಾ ನೀವು?
ಅವ್ರ ಕಡೆ ಆ ಕಡೆ ಬರ್ತಾರೆ, ಅಲ್ಲವ್ರ ಸ್ಥಳೀಯ ಇರ್ತಾರಲ್ಲ ಅವ್ರು ಬರ್ತಾರೆ.
ಹೌದಾ? ಅಲ್ಲ, ನೀವು ಬರಲ್ವಾ?
ಹಾಂ, ನಾವು ಇಲ್ಲಿ ನಮ್ಮ ಸ್ಥಳೀಯದಲ್ಲಿ ಬಂದಾಗ ನಾವು
ನೀವು ಬರಲ್ವಾ? ಹಾಂ, ಅದೇ ಅದೇ ಅದೇ. ನಾವೆಲ್ಲ ಆ ಕಡೆ ಹೋಗ್ತೀವಿ, ಅಕ್ಕಿರಾಂಪುರ, ನೆಲಮಂಗ್ಲ ಆ ಕಡೆ ಎಲ್ಲ ಹೋಗ್ತೀವಲ್ವಾ?
ಅವ್ರು ಆ ಕಡೆ ಆ ಕಡೆ ಬರ್ತಾರೆ. ಆ ಕಡೆಗೆ ಇಡೀರಿ.
ಈ ಕಡೆ ಈ ಕಡೆ ಮಾಡ್ತೀರಾ ಅಲ್ವಾ? ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಇದೆಯಾ?
ಹಾಂ, ಆ ಕಡೆಗೆ ಇಡೀರಿ ಸಾಕು.
ಫೋನ್ ನಂಬರ್ ಹಾಂ ಅಲ್ಲೇ ಇಡ್ಲಾ? ಫೋನ್ ನಂಬರ್ ಇದ್ರೆ ಕೊಡಿ, ಯಾರ ಕಾಂಟ್ಯಾಕ್ಟ್ ಮಾಡ್ತಾರೆ.
ತಾಳಿ.
ಹಾಂ ಕೊಡಿ, ಹೇಳಿ.
Nine six double one two nine one five zero three three.
Nine six double one two nine one five zero one five zero three. ನಿಮ್ಮ ಹೆಸರು?
ಹ್ಞೂ, ಗಿರೀಶ್ ಗಣೇಶ್.
ಗಿರೀಶ್. ಗಿರೀಶ್ ಗಣಸಿ ಅಂತ ಹಾಕ್ತೀನಿ. ಹಾಂ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತೀನಿ.
ಹ್ಞೂ,
ಹಾಂ, ಈಗ ಎಲ್ಲ ಈಗೆಲ್ಲ ಆನ್ಲೈನ್ ಅಲ್ವಾ ಸರ್ ಈಗ ಅಲ್ವಾ?
ಹೌದು.
ನೋಡ್ರಿ, ಚೆನ್ನಾಗಿದ್ದೀರಾ?
ಹಾಂ,
ಏನು ಬೆಲೆ ಕಟ್ಟಿದ್ದೀರಾ ಆಡಿಗೆ?
ಹದಿನೈದು ಸಾವಿರ.
ಹದಿನೈದು ಸಾವಿರ. ಒಂದಕ್ಕೆ ಹದಿನೈದು ಸಾವಿರ. ಹಾಂ,
ಹಾಂ
ನಮ್ದೊಂದು ಚಾನಲ್ ಇದೆ agrianimals ಅಂತ, ಅದಕ್ಕೆ.
ಹಾಂ
ಸೊ ಇದೆಲ್ಲ ಆರ್ಟ್ ಸೆಕ್ಷನ್.
ಹಾಂ.
ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ಏನ್ ಯೂಟ್ಯೂಬ್ ಚಾನಲ್?
ಹಾಂ ಹಾಂ, agrianimals ಒಂದಕ್ಕೆ ಇಪ್ಪತ್ತ?
ಇವು ಇಪ್ಪತ್ತು ಸಾವಿರ. ಹ್ಮ್ ಎಲ್ಲ ಆಡು.
ಎಲ್ಲ ಆಡಲ್ವಾ? ಹ್ಞೂ, ಯಾವ ಕಡೆ ಮರಿ ಸರ್ ಇವೆಲ್ಲ?
ಬಸವನ ಬಾಗೇವಾಡಿ.
ಬಾಗೇವಾಡಿ.
ಬಾಗೇವಾಡಿ. ಎಷ್ಟು ವರ್ಷದ ಮರಿ ಇವೆಲ್ಲ? ಎಷ್ಟು ವರ್ಷದ ಮರಿ?
ಇವೆಲ್ಲ ಒಂದೂವರೆ ವರ್ಷ.
ಒಂದು ವರ್ಷ. ಒಂದು ವರ್ಷಕ್ಕೆ ಎರಡಲ್ಲ ಬರುತ್ತಲ್ವಾ?
ಹಾಂ, ಬರ್
ಒಂದು ವರ್ಷಕ್ಕೆ ಎರಡಲ್ಲ. ಏನು ವಾತಾವರಣ ಚೇಂಜ್ ಆಗಿದೆ, ವಾತಾವರಣ ಚೇಂಜ್ ಆಗಿದೆ
ಚೆನ್ನಾಗಿ ಹೇಳ್ತಂಬ.
ಮಳೆ ವಾತಾವರಣ ಚೇಂಜ್.
ಅಲ್ವಾ? ಸೈಕ್ಲೋನು ಸೈಕ್ಲೋನು. ಆಮೇಲೆ ಈ ಆಡ ಆಯಸ್ಸು ಎಷ್ಟು ಸರ? ಈ ಆಡು ಎಷ್ಟು ವರ್ಷ ಬದುಕುತ್ತೆ?
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ. ಹೌದಾ? ಕೆಲವ್ರು ಹತ್ತು ವರ್ಷ ಅಂತಾರೆ, ಕೆಲ ಕೆಲವ್ರು ಹತ್ತು ಕೆಲವ್ರು ಹತ್ತು ವರ್ಷ ಅಂತಾರೆ.
ಇವು ತಿನ್ನವು ಅಲ್ವಾ, ಕುಯ್ದು ಬಿಡ್ತಾರೆ.
ಹಾಕೊಂಡ್ ನೋಡ್ರಿ ಒಂದ ಗೊತ್ತಾಗತ್ತೆ.
ಹೌದಾ? ಹೌದಾ? ಆಮೇಲೆ ದನಗಳ ಆಯಸ್ಸು ಇಪ್ಪತ್ತರಿಂದ ಮೂವತ್ತು ವರ್ಷ ಅಂತಿದೆ, ಆಡ ಆಯಸ್ಸು ಕುರಿ ಆಯಸ್ಸು ಹತ್ತು ವರ್ಷ ಅಂತಾರೆ.
ಹಾ,
ಅದಕ್ಕೆ ಕೇಳಿದೆ.
ಅಷ್ಟೇ.
ಅದ್
ಅದಕ್ಕೆ ಅಷ್ಟೊತ್ತು ಕೊಯ್ಕೊಂಡ್ ತಿನ್ಕ ತಿನ್ಕತೀವಲ್ಲ.
ಅಲ್ಲಲ್ಲ, ಸಾಕಿರೆ ಸಾಕಿರೆ ಹೇಳಿದ್ದು, ಸಾಕಿರೆ ಹೇಳಿದ್ದು,
ಒಂದ್ ವರ್ಷ ಅಷ್ಟೇ ಇರೋದು ಎಲ್ಲ.
ಸಾಕಿರ್ ಸಾಕು, ಹತ್ತು ವರ್ಷ ಒಳಗೇನೆ.
ಸಾಕಿರೆ. ಈಗ ಈಗ ನಮ್ಮ ಆರೋಗ್ಯನ ಹೆಂಗ್ ಚೆನ್ನಾಗಿ ಇಟ್ಕೊಂತೀವಿ ನಾವು ಅಲ್ವಾ? ನಮ್ಮ ಆರೋಗ್ಯ ಹೆಂಗ್ ಇಟ್ಕೊಂತೀವಿ ನಾವು ಈ ಇವ್ರಿಂದ ಸಾಕಿರೆ ಅಲ್ವಾ?
ಅದೇ ಅದೇ.
ಎಷ್ಟು ಒಂದು ಹತ್ತು ವರ್ಷನಾ?
ಹಿಮಾಲ್ ತಿನ್ನಾರ ಎಷ್ಟು ವರ್ಷ ಬರ್ತಾರೆ ಕೇಳ್ಬೇಕು.
ಹಾ ಹಾ,
ಒಂದ್ ಹತ್ತು ವರ್ಷನಾ?
ಏ ಬರ,
ಹತ್ತು ವರ್ಷ, ಹತ್ತರಿಂದ ಹದಿನೈದು ಇಟ್ಕೋಬೋದಾ?
ಹತ್ತು ವರ್ಷ ಅಷ್ಟೇ.
ಅಷ್ಟೇ ಅಷ್ಟೇ ಅಲ್ವಾ?
ಹಿಮಾಲಯ ಜಾಸ್ತಿ ತಿನ್ನಾರ ಎಷ್ಟು ವರ್ಷ ಬರ್ತಾರೆ ಕೇಳ್ಬೇಕು.
ಅಲ್ಲ.
ಮರಿ ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ? ಬೆಲೆ
ಒಂದಕ್ಕೆ ಹದಿನಾರು ಸಾವಿರ.
ಹ್ಞೂ ಹದಿನಾರು ಸಾವಿರನಾ? ಎಲ್ಲ ಆಡ ಇದು?
ಆಡು.
ಹ್ಞೂ. ಸೊ ಇದು ಆಡ್ ಸೆಕ್ಷನ್ನು, ಅದು
ಅದು ನಾಟಿ.
ಅದು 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 ಹಾಂ ಆಯ್ತು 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 ಆಯ್ತು.
ಇಲ್ಲಿ ಮೊಬೈಲ್ ಇಟ್ಕೊಂಡವ್ರಲ್ಲ ಅವ್ರ ಹೋಗಿ ಎಲ್ಲ ಹೇಳ್ತಾರೆ.
ಹೌದಲ್ಲ ಅಲ್ಲ, ಏನು ಮಳೆ ಬರ್ಬೋದಲ್ವಾ? ಹಾಂ, ಏನೋ ಸೈಕ್ಲೋನ್ ಎಫೆಕ್ಟ್ ಅಂತಾರೆ,
ಇನ್ನ ಶಿವರಾತ್ರಿ ಗಂಟ ಹಿಂಗೇನೆ.
ಹೌದಲ್ವಾ? ಹಾಂ. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಹದಿಮೂರು ಸಾವಿರ.
ಹಾಂ, ಹದಿಮೂರು ಸಾವಿರ. ಹ್ಞೂ, ಎಲ್ಲ ಆಡ?
ಎಲ್ಲ ಆಡೆ.
ಹ್ಞೂ, ಅಂದ್ರೆ ಈ ಸೆಕ್ಷನ್ ಆಡು, ಆ ಸೆಕ್ಷನ್ ವಾತ, ಕೆಳಗಡೆ ಸೆಕ್ಷನ್ನು ಕುರಿ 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 ಕುರಿ.
ವಾತ ಇನ್ನು ಆ ಕಡೆ ಎಲ್ಲ ಮರಿಗಳು, ಎಲ್ಲ ಮರಿಗಳು.
ಏನು ಸಲ ವಾಡ ಹೋಯ್ತು, ವಾತ ಜಾಸ್ತಿ ಬಂದವಲ್ಲ, ವಾತ ಜಾಸ್ತಿ ಬಂದವೆ.
ಹಾ, ಎಲ್ಲಿ ಬಂದವೆ ಇವೆಲ್ಲ?
ಹಾಂ, ಹ್ಞೂ, ಇವು ಅಲ್ಲ, ಅದೇ ಆಗಲೇ ಆಡು ಮೇಕೆ ಇವು ಜಾಸ್ತಿ ಇದ್ದಾವೆ ಅಂತೆ.
ಆಡು. ಹಾ ಹಾ, ಆಡೇ ಜಾಸ್ತಿ ಬರೋದು.
ಹ್ಞೂ, ಹೌದಲ್ಲ. ಹಾಂ.